Bidar ಜಿಲ್ಲೆಯ Hulsur ಗ್ರಾಮ ಪಂಚಾಯಿತಿಯ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಪಟ್ಟಣದ ವಾರ್ಡ್ ನಂಬರ್ ಏಳರಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಸ್ಥಳೀಯರು ಗ್ರಾಮ ಪಂಚಾಯಿತಿಯ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಹೌದು, ಸರ್ಕಾರ ಗ್ರಾಮೀಣ ಭಾಗದ ಜನರಿಗೆ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಆಗಬಾರ್ದೆಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದೆ. ಆದರೆ ದೇವರು ವರ ಕೊಟ್ಟರು ಕೂಡ ಪೂಜಾರಿ ಕೊಡಲಿಲ್ಲ ಎನ್ನುವ ಹಾಗೆ ಇಲ್ಲಿನ ಗ್ರಾಮ ಪಂಚಾಯಿತಿಯವರು ನೀರು ಕೊಡಲು ದುಡ್ಡಿಲ್ಲ ಎಂದು ಜನರಿಗೆ ಉಡಾಫೆ ಉತ್ತರ ಕೊಡ್ತಿದ್ದಾರೆ. ಹುಲ್ಸೂರಿನ ವಾರ್ಡ್ ನಂಬರ್ ಏಳರಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದ ಕಾರಣ ಕಿಲೋಮೀಟರ್ಗಳಷ್ಟು ದೂರ ಹೋಗಿ ನೀರು ತರುವ ಪರಿಸ್ಥಿತಿ ಬಂದಿದೆ. ಇನ್ನು ವಾರ್ಡ್ ನಂಬರ್ ಏಳರ ಹನುಮಾನ್ ದೇವಸ್ಥಾನದ ಪಕ್ಕದಲ್ಲಿನ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಎರಡು ವರ್ಷಗಳು ಕಳೆದಿವೆ. ಇದನ್ನು ಕಳೆದ ಎರಡು ವರ್ಷಗಳಿಂದ ರಿಪೇರಿ ಮಾಡಿಕೊಡಿ ಎಂದು ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಇಲ್ಲಿನ ಗ್ರಾಮ ಪಂಚಾಯಿತಿಯವರು ಕಣ್ಣಿದ್ದು ಕುರುಡರಂತೆ ವರ್ತಿಸಿ ತಮ್ಮ ದರ್ಪ ಮೆರೆಯುತ್ತಿದ್ದಾರೆ. ಇನ್ನು ಇಲ್ಲಿನ ಗ್ರಾಮ ಪಂಚಾಯಿತಿಯವರು ಮಾನವೀಯತೆ ಮರೆತು ಕೆಲಸ ಮಾಡ್ತಿದ್ದಾರೆ. ಗ್ರಾಮ ಎಂದು ಪಂಚಾಯಿತಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸ್ಥಳೀಯರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಕೇಳಿದರೆ ಗ್ರಾಮ ಪಂಚಾಯಿತಿ ಖಾತೆಯಲ್ಲಿ ದುಡ್ಡಿಲ್ಲ ಎಂದು ಉಡಾಫೆ ಉತ್ತರ ಕೊಡ್ತಿದ್ದಾರೆ. ಇನ್ನು ಸರ್ಕಾರದಿಂದ ದುಡ್ಡು ಬಂದ ತಕ್ಷಣ ರಿಪೇರಿ ಮಾಡಿಸುತ್ತೇವೆ ಎಂದು ಸಬೂಬು ಕೂಡ ನೀಡ್ತಿದ್ದಾರೆ. ಇಲ್ಲಿ ಕುಡಿಯುವ ನೀರಿಗಾಗಿ ಬೋರ್ವೆಲ್ ಕೂರಿಸಲಾಗಿದೆ, ಅದಕ್ಕೆ ಪೈಪ್ಲೈನ್ ಸಂಪರ್ಕ ಮಾಡಿಲ್ಲ. ಕೇವಲ ಒಂದಿಂಚಿನ ಇಪ್ಪತ್ತು ಪೈಪ್ಗಳು ಬೇಕಾಗಿವೆ, ಅದನ್ನಾದರೂ ಮಾಡಿಸಿಕೊಡಿ ಎಂದರೆ ಕೂಡ ಅದಕ್ಕೂ ಸಹ ದುಡ್ಡಿನ ಕಾರಣ ನೀಡ್ತಲೇ ಬರ್ತಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಯವರು ಇತ್ತ ಶುದ್ಧ ಕುಡಿಯುವ ನೀರಿನ ಘಟಕ ರಿಪೇರಿ ಮಾಡ್ತಿಲ್ಲ, ಇತ್ತ ಇರುವ ಬೋರ್ವೆಲ್ಗೆ ಪೈಪ್ಲೈನ್ ವ್ಯವಸ್ಥೆ ಕೂಡ ಮಾಡ್ತಿಲ್ಲ. ಹೀಗಾದ್ರೆ ಕುಡಿಯುವ ನೀರಿಗಾಗಿ ನಾವು ಹೋಗುವುದೆಲ್ಲಿಗೆ ಎನ್ನುವುದು ಇಲ್ಲಿನ ಜನರ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಈ ಕುರಿತು ತಾಲೂಕಾ ಪಂಚಾಯಿತಿ ಅಧಿಕಾರಿಗಳ ಹಾಗೂ ತಹಶೀಲ್ದಾರ್ ಗಮನಕ್ಕೂ ತಂದರೂ ಕೂಡ ಯಾವುದೇ ರೀತಿಯ ಉಪಯೋಗವಾಗಿಲ್ಲ ಎಂದು ಸ್ಥಳೀಯರು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನಾದರೂ ಗ್ರಾಮ ಪಂಚಾಯಿತಿಯವರು ಎಚ್ಚೆತ್ತುಕೊಂಡು ಮಾನವೀಯತೆ ದೃಷ್ಟಿಯಿಂದಾದರೂ ನೀರಿನ ಸಮಸ್ಯೆ ಬಗೆಹರಿಸ್ತೀರಾ ಎಂದು ಕಾದು ನೋಡಬೇಕಾಗಿದೆ.
ಫಿಲ್ಟರ್ ಬಂದಾಗಿ ದೇಡ್ ವರ್ಷ ಸರ್ ನಾವು ಹೇಳಿ ಇನ್ನೂ ತಕ್ಕ ಚಾಲು ಆಗಿಲ್ಲ ಸರ್.
ಹಾಂ ರೀ. ಹಾಂ.
ಇಲ್ಲಿ ಬಳಸಕ್ ನೀರು ಸರ್ ಒಟ್ಟು ಎರಡು ತಿಂಗಳಾಯ್ತು ಬಂದದ ಸರ್.
ಹಾಂ.
ಮೊದಲು ಭೀ ನಾ ಹೇಳ್ಕಿಸಿಂದು ಚಾಲು ಮಾಡಿವು, ಈಗ ವಾದ ಹೋಗ್ಯಾರಂತ ಸರ್.
ಹ್ಞೂ. ಹ್ಞೂ. ಹಾಂ.
ಮತ್ತು ಲೈಟ್ ಬಿಲ್ ಸರ್, ನಾವು ಗುಡಿ ಖಾನ ಮಾಡ್ತೀವಿ, ಬಳಸ್ಲಕ್ ಬಿ ನೀರಿಲ್ಲ, ಕುಡ್ಲಕ್ ಬಿ ನೀರಿಲ್ಲ, ಹ್ಯಾಂಗ ಮಾಡ್ಬೇಕು ಸರ್?
ಹಾಂ ಹಾಂ. ಪೂರಾ ಈಗ ಅಲ್ಲಿ ಪೂರಾ ನೀರಿಲ್ಲ ರೀ ಬಳ್ಸ್ಲಾಕ
ಎಲ್ಲಿಗಿಲ್ಲ. ಈ ಹನುಮಂತ ಗುಡಿ ಸದ್ಯ ಹೇಳ್ತೀವಿ ಮನ. ಈ ಟಾಕಿಗೆ ಖುದ್ದು ಮಾಡಿದೆವು, ಪಂಚಾಯತವ್ರು ಮಾಡಿ ನಾವು ಖುದ್ದು ಮಾಡಿದೆವು.
ಹಾಂ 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 ಹಾಂ.
ಇದು ಮಾಡಿ ತೀಸ್ ವರ್ಷ ಆಯ್ತು, ತೀಸ್ ಬತ್ತೀಸ್ ವರ್ಷ ಆಯ್ತು. ಮಗರ್ ಅವ್ರು ಬಿಲ್ ಎತ್ಕೊಂಡ್ರೆ ಅದು ಬಿಡ್ರಿ, ಅದು ಹಿಂದಕ್ಕಿದ್ದು ನಮ್ ನೀರಿನ ಮತ್ಲಪ್ಪ ಅದ, ನಮ್ಗೆ ಏನಕ್ಕಾಗ ನಮ್ಗೆ ನೀರು ಬೇಕು. ಹೇಳಕ್ ಹೋದ್ರೆ
ಈ ವಾಟರ್ ವಾಟರ್ ಫಿಲ್ಟರ್ಗೆ ಏನಂತಾರೆ ರೀ, ರಿಪೇರಿ ಮಾಡಲ್ಲತ್ತಾರ.
ಮಾಡ್ಯಾರಿ, ಹೇಳಿದ ನೋಡ್ಯಾರಿ, ಬಿಲ್ ಇಲ್ಲ, ಬಜೆಟ್ ಇಲ್ಲ, ಅದಿಲ್ಲ, ಇದು ಅದು ತೊಗೊಂಡು ನಮಗೆ ಮಾಡೋದ, ನಮ್ಗೆ ನೀರು ಬೇಕು.
ಹಾಂ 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 ಹಾಂ. ಈಗ ಮತ್ತು ಇವು ನೀ ಇವು ಕುಡಿಯೋ ನೀರಿನ ಸಲಕ್ಕೆ ಎಲ್ಲಿ ನಡೆದಿರಿ ಸರ್ ತಾವು?
ದೀಡ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಅದ ರೀ ಊರಾಗಿಂದು,
ಅಲ್ಲೇ ಅಲ್ಲಿ ಅಲ್ಲಿ ತಂದ್ರೆ ಏನು ಹಬ್ಸದನ ಅದು ಏನದ ರೀ?
ಅಲ್ಲಿ ತರತ್ತಿದ್ದೆವು. ಅಲ್ಲಿ ಫಿಲ್ಟರ್ ಅದ್ರಿ.
ಫಿಲ್ಟರ್ದ ಖಾಸಗಿ ಅದನ ಗೌರ್ಮೆಂಟ್ ಅದ ಅದು?
ಹಾ, ಇದು ಹಿಂಗೆ ಗೌರ್ಮೆಂಟ್ ಎಲ್ಲಿ ಬಿ ಇಲ್ಲ, ಅರ್ಧ ಹಾದಿ ಹೋಗ್ಬೇಕು
ಹಿಂಗೆ ಅದೇನು ರೀ? ಹಾಂ, ಅದಕ್ಕೆ ಬಿಟ್ಟು ಮತ್ತೆ ಎಲ್ಲಿ ಹೋಯ್ತು ರೀ?
ಅದು ಅದೇನು ಖಾಸಗಿ ಅದೇನು ರೀ ಅದು?
ಎರಡು ಕಿಲೋಮೀಟರ್ ಮೂರು ಹಾಪ್ಸದ ಅದು ಹೆಂಗ್ ಖರಾಬ್ ಆಗ್ಯದ.
ಹಾಪ್ಸ ಅದೇನು ರೀ? ಹಾಪ್ಸ ಭೀ ಖರಾಬ್ ಆಗ್ಯದೇನು? ಹ್ಞೂ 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 ಈಗ ತಾವು ಹೇಳೋರು ಏನಂತಾರೆ ರೀ ಪಿ ಡಿ ಒ?
ಯಾವ ಮಾಡ್ಬೇಕು ಹೇಳ್ರಿ, ನೀವೇ ಹೇಳ್ರಿ. ನೋಡ್ರಿ, ಆ ಪೀಡೋ ಅಂದ್ರೆ ಹೇಳ್ರಿ, ಅವ್ನು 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 ಅಂತಲ್ಲಿ ಖರಾಬ್ ಆಯ್ತು. ಒಂದು ಇಪ್ಪತ್ತು ಪೈಪ್ ತಂದು ಕುಡ್ಲಾಕ್ತಾರಿಲ್ಲ, ಇಪ್ಪತ್ತು ಪೈಪ್ ಕುಡ್ಲಾಕ ನಿಂತಾರೆ ಅಂದ್ರೆ ತರ್ಲಾಕ್ತಿರಲ್ಲ.
ಹಾಂ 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 ಇಪ್ಪತ್ತು ಪೈಪ್ ಇಪ್ಪತ್ತು ಪೈಪ್ ತಂದ್ರೆ ತಮ್ಮ ಸಮಸ್ಯೆ ಬಗೆಹರಿತು ರೀ?
ನಾವು ನಮ್ಮ ಕಡೆ ಇಪ್ಪತ್ತು ಪೈಪ್ ಒಂದು ಇಂಚಿ ಪೈಪ್ ಕೊಟ್ಟರೆ ನಮ್ಗೆ ಸಮಸ್ಯೆ ಮುಗ್ತದೆ. ಬಟ್ ಟಾಕಿ ನೀರು ಬೇಕು, ಹರ್ ಅಂಶ ಏನೇ ಏನೇ ಕಂಡೀಷನ್ ಟಾಕಿ ನೀರು ಬೇಕು, ಫಿಲ್ಟರ್ ಬಿ ಬೇಕು.
ಹಾಂ ಹಾಂ.
ತಾಲೂಕಾಗಿ ಅದು ಒಂದೇ ಅದ ಅಲ್ಲಿ ತಾಲೂಕಾಗಿ ಒಂದು ಸುಮ್ಮನೆ ನಾಲ್ಕರಾಗ ಗಣೇಶ ನಗರ್ಗೆ ಒಂದು ಬೇಕು, ಅದು ಬೊಮ್ಮಡಿಗೆ ಒಂದು ಬೇಕು, ಇಲ್ಲಿ ಬೇಕು. ಕರೆಕ್ಟ್ ಎರಡರ ಸುಮ್ಮ ಇದ್ದಿರೋ ಎರಡು ಚಾಲು ಮಾಡಬೇಕು. ಇದು ಒಂದೇ ಅದ, ಇದು ಒಂದು ಬಂದ ದೀಡ್ ವರ್ಷ ಆಯ್ತು ಹೇಳಿ ನಾವು.